Sira ಅಖಾಡದಲ್ಲಿ ವಿಜಯದ ಮೆಗಾ ಪ್ಲಾನ್, ತೋಟದ ಮನೆಯಲ್ಲೇ ಬ್ಲೂ ಪ್ರಿಂಟ್ ರೆಡಿ, ಕೈತನೆಗೆ ಬಿಗ್ ಶಾಕ್ ಕೊಡ್ತಾರಾ vijayendra? ಆರ್ ಆರ್ ನಗರ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ, ಈಗ Sira ಕ್ಷೇತ್ರದನ್ನ ತೋರಿಸ್ತಾ ಇದೀವಿ. ಇಲ್ಲಿ ಪ್ರಮುಖವಾಗಿ ಬಿಜೆಪಿ ಅಲ್ಲಿ ಖಾತೆಯನ್ನ ತೆರೆಯುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ ಅನ್ನ ಮಾಡ್ತಾ ಇದೆ. ಸ್ಪೆಷಲಿ vijayendra ಅವರು, ಬಿ ಎಸ್ ಯಡಿಯೂರಪ್ಪನವರ ಪುತ್ರ vijayendra ಅವರು ಠಿಕಾಣಿಯನ್ನ ಹೂಡಿದ್ದಾರೆ ಶಿರಾದಲ್ಲೇ. Sira ಗಡಿಯಾಚೆ ಕುಳಿತು ವಿಜಯದ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಬಹಿರಂಗ ಪ್ರಚಾರದ ನಂತರ ಕ್ಷೇತ್ರದ ಹೊರಗಡೆ ಠಿಕಾಣಿಯನ್ನ ಹೂಡಲಿದ್ದಾರೆ. ರಾಜೇಶ್ ಗೌಡ ಗೆಲುವಿಗೆ vijayendra ಸಾಕಷ್ಟು ರಣತಂತ್ರವನ್ನ ಮಾಡ್ತಾ ಇರುವಂತದ್ದು, ಸಾಕಷ್ಟು ಪ್ರಚಾರದ ಅಬ್ಬರ ಯಾವ ರೀತಿಯಾಗಿದೆ ಅನ್ನೋದನ್ನ ನೀವು ಕೂಡ ಗಮನಿಸಿದ್ರಿ. ಶಿರಾದಲ್ಲಿ ಬೈಕ್ ರ್ಯಾಲಿಯನ್ನ ಮಾಡ್ತಾರೆ ಇವತ್ತು vijayendra. ಸಂಜೆ ಐದು ಗಂಟೆಯ ನಂತರ ತೋಟದ ಮನೆಗೆ ಶಿಫ್ಟ್ ಆಗ್ತಾರೆ. Same as it is K R ಪೇಟೆಯಲ್ಲಿ ಏನಾಗಿತ್ತು ಅದೇ ರೀತಿಯಾಗಿ ಗಮನಿಸಬಹುದು. ಇಲ್ಲಿ ನಾವು ಬೆಳ್ಳೂರು ಕ್ರಾಸ್ನ ತೋಟದ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡ್ತಾ ಇರುವಂತದ್ದು. Sira ಶಿಖರವನ್ನೇರ್ಲಿಕ್ಕೆ ಕೆ ಆರ್ ಪೇಟೆ ಮಾದರಿ ಸ್ಟ್ರಾಟಜಿಯನ್ನ ರೂಪಿಸ್ತಾ ಇದ್ದಾರೆ. ಅಪ್ಪನ ಪ್ರತಿಷ್ಠೆ ಒಂದ್ ಕಡೆ, ಯಡಿಯೂರಪ್ಪನವ್ರಿಗೂ ಕೂಡ ಪ್ರತಿಷ್ಠೆ, ಈ ಎರಡು ಉಪಚುನಾವಣೆಗಳು ಕೂಡ. ಯಾಕೆಂದ್ರೆ ಎರಡೂ ಕ್ಷೇತ್ರದಲ್ಲಿ ಸೋತ್ರು ಏನಾಗಲ್ಲ, ಬಟ್ ಗೆಲ್ಲಲೇಬೇಕು ಎನ್ನುವಂತ ಪ್ರತಿಷ್ಠೆ ಇದೆ ಯಡಿಯೂರಪ್ಪನವರಿಗೆ. ಸೊ ಹೀಗಾಗಿ ಅಪ್ಪನ ಪ್ರತಿಷ್ಠೆ ಒಂದ್ ಕಡೆ ಆದ್ರೆ ಪಕ್ಷದಲ್ಲಿ ಪ್ರಭಾವಕ್ಕಾಗಿ ಗೆಲ್ಲಲಿಕ್ಕೆ ಪ್ರಣ ಪಣ ಇಲ್ಲಿ vijayendra ಅವ್ರದ್ದು. ಯಾಕೆಂದ್ರೆ ಕೆ ಆರ್ ಪೇಟೆ ಗೆಲ್ಲದಿರುವಂತ ಕ್ಷೇತ್ರದಲ್ಲಿ ಗೆದ್ದಂತ ಕೀರ್ತಿ ಅದು vijayendra ಅವರಿಗೆ ಸಲ್ಲಿತ್ತು ಅವತ್ತು. ಈ ಒಂದು ಕ್ಷೇತ್ರದಲ್ಲೂ ಗೆದ್ದು ಬಿಟ್ರೆ vijayendra ಅವರಿಗೆ ಮತ್ತಷ್ಟು ಬೂಸ್ಟ್ ಆಗುತ್ತೆ. ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡುವಂತ ಸಂದರ್ಭದಲ್ಲಿ ವರ್ಕೌಟ್ ಆಗುತ್ತಾ vijayendra ಮಾಸ್ಟರ್ ಪ್ಲಾನ್ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ಇಲ್ಲಿ vijayendra ಗೆದ್ದು ಬಿಟ್ರೆ ಖಾತೆ ತೆರೆಯದಂತ ಕ್ಷೇತ್ರದಲ್ಲಿ ಖಾತೆ ತೆರೆಸಿದಂತ ಒಂದು ಕೀರ್ತಿ ಹೋಗುತ್ತೆ vijayendra ಅವರಿಗೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಕೃಷ್ಣ, ಖಾತೆ ತೆರೆಯದಂತಹ ಒಂದು ಕೆ ಆರ್ ಪೇಟೆಯಲ್ಲಿ ಖಾತೆ ತೆರೆದಂತಹ ಒಂದು ವಿಜಯ vijayendra ಅವರಿಗೆ ಸಲ್ಲಿತ್ತು. ಈಗ ಶಿರಾದಲ್ಲೂ ಕೂಡ ಅದೇ ಸ್ಟ್ರಾಟಜಿಯನ್ನ ರೂಪಿಸ್ತಾ ಇದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಅಲ್ಲೇ ಠಿಕಾಣಿ ಹೂಡಿದ್ದಾರೆ, ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇರುವಂತದ್ದು. ಈ ಒಂದು ಕಳೆದ ಎರಡು ದಿನಗಳು ಆ ಒಂದು ಅಬ್ಬರದ ಪ್ರಚಾರಕ್ಕೆ ಸಾಕ್ಷಿಯಾಗಿತ್ತು. ಇನ್ನು ಉಳಿದಿರುವಂತ ಎರಡು ದಿನ ಯಾವ ರೀತಿಯಾದಂತ ಮಾಸ್ಟರ್ ಪ್ಲಾನ್ಗಳನ್ನು ಮಾಡ್ಕೊಂಡಿದ್ದಾರೆ ಅಂತ?
ಪೃಥ್ವಿರಾಜ್, vijayendra ಅವರಿಗೆ ಟಾರ್ಗೆಟ್ ಕೊಡುವಂತದ್ದನ್ನೇ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಭದ್ರಕೋಟೆಯಲ್ಲಿ ಗೆಲುವು ತರುವಂತದ್ದು. ಅದೇ ರೀತಿಯಾಗಿ ಈಗಾಗಲೇ ಕೆಆರ್ಪೇಟೆಯಲ್ಲಿ ಸ್ಟ್ರಾಟಜಿ ಮಾಡಿ ಗೆಲ್ಲಿಸಿದ್ದಾರೆ. ಈಗ ಅದೇ ರೀತಿಯಾದಂತಹ ಸ್ಟ್ರಾಟಜಿಯನ್ನ ಶಿರಾದಲ್ಲೂ ಕೂಡ ಮಾಡ್ತಿರುವಂತದ್ದು vijayendra ಅವರು. ಅಂದ್ರೆ ಈಗಾಗಲೇ ಕಳೆದ ಹದಿನೈದು ದಿನಗಳಿಂದಲೂ ಕೂಡ ಕ್ಷೇತ್ರದಲ್ಲಿ ಬೀಡು ಬಿಟ್ಟಿದ್ದಾರೆ. ಪ್ರತಿ ಬೂತ್ಗೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಪ್ರತಿ ಮನೆಗೂ ಕೂಡ ಭೇಟಿ ಕೊಟ್ಟು ಮತದಾರರನ್ನ ಸೆಳೆಯುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ಹಲವು ಬಿಜೆಪಿ ನಾಯಕರುಗಳಿಂದ ಪ್ರಚಾರವನ್ನ ಮಾಡಿಸೋದ್ರ ಮೂಲಕವಾಗಿ ತಮ್ಮ ತಮ್ಮ ಸಮುದಾಯದ ಸಮುದಾಯದ ನಾಯಕರ ಮುಖಾಂತರವಾಗಿ ಮತದಾರರನ್ನ ಸೆಳೆಯುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅದೇನೇ ಇರ್ಬೋದು, ಇವತ್ತು ಹಾಗೂ ನಾಳೆ ಪ್ರಮುಖವಾದಂತಹ ದಿನ, ನಿರ್ಣಾಯಕವಾದಂತಹ ದಿನ. ಈ ಒಂದು ದಿನದಲ್ಲೇ ಏನಾದರೂ ಮಾಡಿದ್ರೆ ಮಾತ್ರ ಮತದಾರರು ಸೆಳೆಯೋದಕ್ಕೆ ಮಾತ್ರ ಸಾಧ್ಯ. ಈ ಒಂದು ನಿಟ್ಟಿನಲ್ಲಿ vijayendra ಬಹಳಷ್ಟು ತಲೆ ಕೆಡಿಸ್ಕೊಂಡಿರುವಂತದ್ದು. ಅಂದ್ರೆ ಶಿರಾದ ಬಾರ್ಡ್ರು ಅಂದ್ರೆ ತುಮಕೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಒಂದು ಊರು ಬೆಳ್ಳೂರು ಕ್ರಾಸ್ ಏನಿದೆ, ಆ ಒಂದು ಬೆಳ್ಳೂರು ಕ್ರಾಸ್ ನಲ್ಲಿ ಇರತಕ್ಕಂತ ಒಂದು ತೋಟದ ಮನೆಯಲ್ಲಿ ಕುಳಿತುಕೊಂಡು vijayendra ಅವರು ರಣತಂತ್ರವನ್ನ ರೂಪಿಸ್ತಿದ್ದಾರೆ. ಅಂದ್ರೆ ದೂರವಾಣಿ ಮೂಲಕವಾಗಿ ಬಿಜೆಪಿ ಮುಖಂಡರ ಸ್ಥಳೀಯ ಮುಖಂಡರುಗಳನ್ನ ಸಂಪರ್ಕ ಮಾಡೋದಾಗಿರ್ಬೋದು, ಮತ್ತೆ ನೇರವಾಗಿ ಭೇಟಿ ಕೊಡುವಂತ ಒಂದು ಕೆಲಸವನ್ನ ಮಾಡೋದ್ರ ಮೂಲಕವಾಗಿ ಒಂದು ಚರ್ಚೆಯನ್ನ ಮಾಡ್ತಿದ್ದಾರೆ. ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ, ಒಂದು ದಿನ ಮಾತ್ರ vijayendra ಅವರು ಅಲ್ಲಿ ಒಂದು ರ್ಯಾಲಿಯನ್ನ ಮಾಡ್ತಾರೆ.
Okay
ಸಿಟಿನಲ್ಲಿ ಕೆಲ ಮನೆಗಳಿಗೂ ಕೂಡ ಭೇಟಿ ನೀಡುವಂತ ಸಾಧ್ಯತೆ ಕೂಡ ಇದೆ. ಭೇಟಿ ಮಾಡಿ ಚರ್ಚೆಯನ್ನ ಮಾಡ್ತಾರೆ. ಅದಾದ ನಂತರವಾಗಿ ಐದು ಗಂಟೆ ನಂತರವಾಗಿ ಮತ್ತೆ ಆ ಒಂದು ತೋಟದ ಮನೆಯಲ್ಲಿ ಕುಳಿತುಕೊಂಡು ನಾಳೆ ಹಾಗೂ ನಾಡಿದ್ದು ಒಂದು ರಣತಂತ್ರವನ್ನ ರೂಪಿಸ್ತಾರೆ. ಅದ್ರ ಜೊತೆಗೆ ಜೆಡಿಎಸ್ ಅವರು ಕೂಡ ಸಮಾವೇಶ, ಬೃಹತ್ ಸಮಾವೇಶನ ಮಾಡ್ತಿದ್ದಾರೆ.
okay
ಹಿಂದೆ ಸುಮಲತಾ ಅಂಬರೀಶ್ ಅವರು ಏನು ಒಂದು ಸಮಾವೇಶವನ್ನ ಮಾಡಿದ್ರು, ಅದೇ ರೀತಿಯಾದ.
okay Krishna, ನೋಡೋಣ vijayendra ಯಾವ ರೀತಿಯಾದಂತ ಪ್ಲಾನ್ ಅನ್ನ ಮಾಡಿ ವರ್ಕೌಟ್ ಮಾಡ್ತಾರೆ ಅನ್ನೋದು.